Good morning. Good morning. ಇವತ್ತು ನಾವು ಓದುವ ಅಭಿಯಾನದಲ್ಲಿ ಏನ್ ಮಾಡ್ತಾ ಇದ್ದೇವೆ? ಯಾವ ಚಟುವಟಿಕೆ ಮಾಡ್ತಾ ಇದ್ದೀವಿ? ಕಾಮಿಕ್ ಕಥೆಗಳನ್ನ ಓದುವುದು. ಮೊದ್ಲೆಲ್ಲ ನಾವು ಚಿಕ್ಕವರಿದ್ದಾಗ ಚಂಪಕ ಅಂತ ಬರ್ತಾ ಇತ್ತು, ಮಯೂರ ಅಂತ ಬರ್ತಾ ಇತ್ತು, ಅದ್ರಲ್ಲೆಲ್ಲ ಕೊಟ್ಟಿರೋರು. ಒಂಥರ ಫ್ಯಾಂಟಸಿ ಆಗಿರ್ತಕ್ಕಂಥ, ಒಂಥರ ಖುಷಿ ಕೊಡ್ತಕ್ಕಂಥ, ಲಾಜಿಕ್ ಇರ್ತಕ್ಕಂಥ ಒಂದಷ್ಟು ಚಿಕ್ಕ ಚಿಕ್ಕ ಕಥೆಗಳು ಇರ್ತಾ ಇದ್ವು ಅಲ್ವಾ? ಈಗ ಪೇಪರ್ಗಳಲ್ಲಿ ಪ್ರತಿದಿನ ಕೊಡ್ತಾರೆ, ಒಂದೊಂದು ಪೇಪರ್ ಕೊಡ್ತಾರೆ ಅಲ್ವಾ? ನಮ್ಮ ಶಾಲೆಗೆ ಬಂದಿರ್ತಕ್ಕಂಥ ಪ್ರಜಾವಾಣಿ ಪೇಪರ್ ಬಂದಿರ್ತಕ್ಕಂಥ ಕಾಮಿಕ್ ಕಟಿಂಗ್ಸ್ ಎಲ್ಲ ನಿಮ್ಗೆಲ್ಲ ಕೊಟ್ಟಿದ್ದೀರಲ್ಲ, ಓದ್ಕೊಂಡಿದ್ದೀರಲ್ಲ? ಎಲ್ಲರೂ ಬಂದ್ಬಿಟ್ಟು ಏನ್ ಮಾಡ್ಬೇಕು? ಸ್ಪಷ್ಟವಾಗಿ ತಪ್ಪಿಲ್ದಿರೋ ತರ ಇಲ್ಲಿ ಓದ್ಬೇಕಾಗುತ್ತೆ. ಓದಕ್ ರೆಡಿ ಇದ್ದೀರಲ್ಲ?
ನನ್ನ ಹೆಸರು ಶುಭ. ನಾನು ಓದುತ್ತಿರುವುದು ಕಾಮಿಕ್. ಗುಂಡಣ್ಣ, ನೀವು ಮೊದಲ ಬಾರಿ ಬರೋದಾ? ಹೌದು, ಹೇಗೆ ಗೊತ್ತಾಯ್ತು? ಒಮ್ಮೆ ಬಂದವರು ವಾಪಸ್ ಬರಲಿಲ್ಲ, ಹಾಗೂ ಗೊತ್ತಾಯ್ತು.
ನನ್ನ ಹೆಸರು ಸ್ನೇಹಿತ್. ಕಾಮಿಕ್ ಗುಂಡಣ್ಣ. ಚಿಕ್ಕ ಮಕ್ಕಳು ಅಂತ ಪಟಾಕಿ ಖರೀದಿ ಮಾಡಲಿಕ್ಕೆ ಬಿಡಲಿಲ್ಲ, ತುಂಬಾ ಒಳ್ಳೆಯದು. ಬೂಮ್ ಬೂಮ್ ಡಮ್ ಡಮ್. ಇಲ್ಲಿ ನೋಡಿ, ಇವರಿಗೆ ಸಿಕ್ಕಿರುವ ಪಟಾಕಿಗಳನ್ನು ಒಮ್ಮೆ ನೋಡಿ.
ನನ್ನ ಹೆಸರು ಜಾಹ್ನವಿ. ನಾನು ಇಂದು ಓದುತ್ತಿರುವುದು ಕಾಮಿಕ್ ಕತೆ. ಗುಂಡಣ್ಣ, ನೀನು ಕೆಲಸ ಮಾಡ್ತೀಯಲ್ಲ, ಹೇಗ್ ಮಾಡ್ತೀಯ ಅಂತ ಒಂದ್ಸಲಿ ಪರೀಕ್ಷೆ ಮಾಡಬೇಕು. ಹೋ, ಹೀಗ? ಅದ್ರ ಬಗ್ಗೆ ಆಲೋಚನೆನೇ ಮಾಡಲಿಲ್ಲ ಬಾಸ್, ಒಳ್ಳೇದಾಯ್ತು. ನಂಗೆ ಇವತ್ತಾದ್ರೂ ಆಫೀಸ್ ಕೆಲಸ ಮಾಡಕ್ ಬಿಡ್ ಮಾರಾಯ್ತಿ.
ನನ್ನ ಹೆಸರು ಬಿಂದು. ನಾನು ಹೇಳುತ್ತಿರುವ ಕಥೆಯ ಹೆಸರು ಕಾಮಿಕ್ ಗುಂಡಣ್ಣ. ಶೇರ್ ಮಾರುಕಟ್ಟೆಗೆ ಸಂಬಂಧಿಸಿದನ್ನು ಓದ್ತಿದ್ದೆ ಅಲ್ವಾ? ನನಗೆ ಷೇರು ಮಾರುಕಟ್ಟೆಯಲ್ಲಿ ಒಳ್ಳೆಯ ಅನುಭವ ಇದೆ. ನಾ ಹೇಳುವುದನ್ನು ಕೇಳು. ಈಗ ಪುಟ ಬಿಟ್ಟು ವ್ಯಂಗ್ಯಚಿತ್ರವಿರುವ ಪುಟ ಓದು.
ವ್ಯಂಗ್ಯ ಚಿತ್ರವಿರುವ.
ನನ್ನ ಹೆಸರು ಮೇಟಿ ಖುಷಿ. ನಾನು ಇಂದು ಕಾಮಿಕ್ ಕಥೆಯನ್ನು ಹೇಳುತ್ತಿದ್ದೇನೆ. ಆ ಕಥೆಯ ಹೆಸರು ಪರಮಾತ್ಮ ಆಡಿಸಿದಂತೆ.
ಮನೆಯ ಮಾಳಿಗೆ ಶರೀಫಜ್ಜನ ಹಾಡನ್ನು ಹಾಡುತ್ತಾ ಒಳಬಂದೆ. ಬಂದ್ರಾ, ಬನ್ನಿ ಬನ್ನಿ ಎಂದ ಹೆಂಡತಿ. ನಮ್ಮ ಮನೆಯ ಮಾಳಿಗೆಯು ಸೋರುತ್ತಿದೆ ನೋಡಿದಿರಾ ಕೇಳಿದಳು. ದೇಶದಲ್ಲಿ ನೀಟ್ ನೆಟ್ ಪೇಪರ್ಗಳೇ ಸೋರುತ್ತಿವೆ, ನಮ್ಮ ಮನೆ ಯಾವ ಲೆಕ್ಕ ಬಿಡಮ್ಮ ಹೇಳಿದೆ ಉಡಾಫೆಯಿಂದ. ನಮ್ಮ ದೇವರ ಮನೆಯು ಸೋರುತ್ತಿದೆ ಅಂತ ಅಯೋಧ್ಯೆ ಶ್ರೀರಾಮದೇವರ ದೇಗುಲವೇ ಸೋರುತ್ತಿದೆಯಂತೆ. ಇನ್ನು ನಮ್ಮ ದೇವರ ಮನೆ ಸೋರದಿರುತ್ತದೆಯೇ? ಏನಾಗಿದೆ ರೀ ನಿಮಗೆ ಎಂದು ರೇಗಿದ ಪತ್ನಿ. ನಮ್ಮನೆ ಆವರಣದಲ್ಲಿರೋ ಗೋಡೆ ಕುಸಿದಿದೆ, ಅದಾದರೂ ಗೊತ್ತಿದೆಯಾ? ದೊಡ್ಡ ದೊಡ್ಡ ಸೇತುವೆಗಳು ಕುಸಿಯುತ್ತಿವೆ ಎನ್ನುತ್ತಿದ್ದಂತೆ ಬಾಯಿ ಮುಚ್ಚಿದ ಹೆಂಡತಿ. ನಮ್ಮ ಊರಿನಲ್ಲಿ ಬಸ್ ಸ್ಟ್ಯಾಂಡ್ ಬಿಲ್ಡಿಂಗ್ ಕೂಡ ಸೋರುತ್ತಿದೆಯಂತೆ ಎಂದಳು. ಏರ್ಪೋರ್ಟ್ಗಳೇ ಸೋರುತ್ತಿವೆ, ನಿಮ್ಮೂರಿನ ಬಸ್ ಸ್ಟ್ಯಾಂಡ್ ಏನ್ ಮಹಾ ಎಂದೆ. ಒಂದಾದರೂ ಒಳ್ಳೆಯ ಸುದ್ದಿ ಹೇಳ್ರಿ, ಆ ಪರಮಾತ್ಮನು ಏನು ಎಣಿಸುತ್ತಿದ್ದಾನೋ ಅದನ್ನೇ ನಾನು ಹೇಳುತ್ತಿದ್ದೇನೆ ಎಂದೆ. ಯಪ್ಪಾ, ನಿನ್ನ ವೇದಾಂತ ಕೇಳುವುದಕ್ಕೆ ಆಗ್ತಿಲ್ಲ ನನಗೆ. ಅದಿರಲಿ, ನಮ್ಮ ಇಂಡಿಯಾ T20 ವಿಶ್ವಕಪ್ ಗೆದ್ದಿದೆ, ಅದಕ್ಕಾದರೂ ಖುಷಿ ಪಡಿ. ಖುಷಿಯ ವಿಚಾರವೇ. ಆದರೆ ಇನ್ನು ಮುಂದೆ Virat Kohli, Rohit Sharma, Ravindra Jadeja T20 ಮ್ಯಾಚ್ಗಳಲ್ಲಿ ಇಂಡಿಯನ್ ಜೆರ್ಸಿ ಕಾಣವಲ್ಲ ಎಂದೆ. ಇದರಲ್ಲಿಯೂ ಬೇಸರವನ್ನೇ ನೋಡಬೇಡಿ. ಯುವಕರಿಗೂ ಅವಕಾಶ ಸಿಗಲಿ ಅನ್ನೋದು ಅವರ ಆಸೆ. ಎಲ್ಲರೂ ಹೀಗೆ ಯೋಚನೆ ಮಾಡಬೇಕು ಎಂದು ಪರಮಾತ್ಮ ನನ್ನಲ್ಲಿ ಹೇಳಿಸುತ್ತಿದ್ದಾನೆ. ಅದೇನಾದರೂ ನಿಜವಾದರೆ ಶೇಕಡ 90ರಷ್ಟು ರಾಜಕಾರಣಿಗಳು ರಿಟೈರ್ಡ್ ಆಗಬೇಕಾಗುತ್ತೆ ನಕ್ಕಳು ಹೆಂಡತಿ.
ನನ್ನ ಹೆಸರು ಅಭಯ್. ನಾನು ಹೇಳುತ್ತಿರುವ ಕತೆ ಕಾರ್ಮಿಕ್ ಕತೆ.
ಕಾಮಿಕ್.
ಗುಂಡಣ್ಣ. ಇವತ್ತು ನೀನು ವಿಶೇಷ ನಿನ್ನಯದೇ ಮೇನು
ಹಳತಾದರೂ
ಹಳತಾದರೂ ರುಚಿ
ಹ್ಮ್.
ಎಂದಿನಂತೆ ಎಂದಿನಂತೆ ಹೊಸತಾಗಿರುತ್ತದೆ.
ಎಂದಿನಂತೆ. ಹಾಂ.
ಹೊಸತಾಗಿರುತ್ತದೆ.
ಅಷ್ಟೇನಾ?
ನನ್ನ ಹೆಸರು ಶರಾವತಿ. ನಾನು ಕತೆ ಹೇಳುತ್ತಿರುವುದು ಕಾಮಿಕ್.
ಹ್ಮ್. ಹ್ಮ್.
ಗುಂಡಣ್ಣ.
ಹ್ಮ್. ಜೋರಾಗಿ.
ಮಿಸ್ಟರ್ ಬಿ, ನೀನು ಆರಾಮಾಗಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿರುವ ಹಾಗಿದೆ. ಪ್ರಯತ್ನ ಪಡ್ತಿದ್ದೀನಿ. ವಿಪರೀತ ಅಡಚಣೆಗಳು ಉಂಟಾಗ್ತವೆ.
ಹ್ಮ್. ಹ್ಮ್.
ಹಾ, ಗೊತ್ತಾಯ್ತು. ನೀವು ವಿಶ್ರಾಂತಿ ತೆಗೆದುಕೊಳ್ಳುವಷ್ಟು ಸಮಯ ಕಾವಲು ಕಾಯಿರಿ.
ನನ್ನ ಹೆಸರು ಯುವರಾಜ್. ನಾನು ಕಾಮಿಕ್ ಕಥೆಗಳನ್ನು ಹೇಳುತ್ತಿದ್ದೇನೆ. ಗುಂಡಣ್ಣ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್
ಇನ್ಸ್ಟಾಗ್ರಾಮ್.
ಬರೀ ರೀಲ್ಸ್ ವಿಡಿಯೋ ಬರುತ್ತಿವೆ. ತುಂಬ ತುಂಬ ಸಿಲ್ಲಿ ಅನಿಸಿದರೂ ಅದನ್ನೇ ನೋಡುವ ನೋಡು.
ಹ್ಞೂ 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 ಹೇಳಪ್ಪ.
ಇದರಿಂದ ಉಪ ಉಪ ಉ ಪಾರೋ ಉಪ ಹಬ್ಬ ನಿಜ
ಹ್ಞೂ ಉಪಯೋಗ. ಬದುಕಿನಲ್ಲಿಯೇ.
ಬದುಕಿನಲ್ಲಿಯೇ ಹೇಗೆ ಬಿಡದ್ದು
ಹ್ಞೂ ಹ್ಞೂ ಹ್ಞೂ
ಬೇಡದ್ದು ಬರುತ್ತದೆ.
ಹ್ಞೂ
ಅದನ್ನೆಲ್ಲ ತಡೆಯೋಕೆ ಆಗುತ್ತಾ?
ನನ್ನ ಹೆಸರು ಹೇಮಾವತಿ.
ಕಾಮಿಕ್.
ಕಾಮಿಕ್ ಗುಂಡಣ್ಣ.
ಹ್ಞೂ ಹ್ಞೂ
ನಿನ್ನ ಕೆಲಸದ ಕೇಗದು ತುಂಬ ಕಟ್ಟಿತು.
ಹ್ಞೂ
ನನ್ನ ಹೆಸರು ತರುಣ್. ಕಾಮಿಕ್ ಕತೆ ಚುರುಮುರಿ. ಚುರುಮುರಿ. ಜೈಲು ಯಾತ್ರೆ. ಮಣ್ಣೆ ರಾಜು ಫ್ರೆಂಡ್ಸ್ ಜೊತೆ ಪಾರಪ್ಪನ
ಅಗ್ರಹಾರಕ್ಕೆ.
ಅಗ್ರಹಾರಕ್ಕೆ ಅಗ್ರಹಾರ ಜೈಲಿಗೆ ಹೋಗಿ ನೀವು ಬರ್ತೀರೇನ್ರಿ ಎನ್ನುತ್ತಾ ಪಕ್ಕದ ಮನೆ ಪದ್ಮ ಬಂದಳು.
ಅಗ್ರಹಾರಕ್ಕೆ. ಹಾಂ.
ಜೈಲಿಗೆ ಹೋಗುವಂಥ ಅಪರಾಧ ನೀವೇನು ಮಾಡಿದ್ದೀರಿ? ಸುಮಿ ಕೇಳಿದಳು. ಹಾಗೇನಿಲ್ಲರೀ, ಜೈಲಿಗೆ ಟೂರ್ ಹೋಗ್ತಿದ್ದೀವಿ. ಪಾರಪ್ಪನ ಜೈಲು ಪ್ರವಾಸತಾಣ
ಪ್ರವಾಸ ತಾಣ ಆಗಿದೆಯಂತೆ.
ಪ್ರವಾಸ ತಾಣ ಆಗಿದೆಯಂತೆ. ನಿತ್ಯ ನೂರಾರು ಅಭಿಮಾನಿಗಳು ಬರ್ತಾರಂತೆ. ಜೈಲಿನ ನರಕ ನೋಡಲು ಹೋಗ್ಬೇಕೇನ್ರಿ? ನಾನು ಹಾಗೆ ಅಂದುಕೊಂಡಿದ್ದೆ. ಜೈಲು ನರಕ ಅಲ್ವಂತೆ, ಅಲ್ಲಿ ಎಲ್ಲ ಸೌಲಭ್ಯ. ಬರೋಣ ಅಂತ ಹೊರಟಿದ್ದೀವಿ.
ಜೈಲು ಕಡೆ ಬರ್ತಿದ್ದಾರಂತೆ. ನಾವು ಅವರನ್ನು ಮಾತನಾಡಿಸಿ ಪರಿಚಯ ಮಾಡಿಸಿಕೊಂಡು
ಸೆಲ್ಫಿ.
ಸೆಲ್ಫಿ ತಕ್ಕೊಂಡು ಬರ್ತೀವಿ. ನಾನು ಬರಲ್ಲ. ನಾನು ಬರಲ್ಲ. ಅಂದಹಾಗೆ ನಿಮ್ಮ ಮಗನ ಬರ್ತ್ಡೇ ಎಲ್ಲಿ ಆಚರಿಸ್ತೀರಿ? ಹೋದ ವರ್ಷ
ಅನಾಥಾಶ್ರಮದಲ್ಲಿ.
ಅನಾಥಾಶ್ರಮದಲ್ಲಿ ಎಚ್ಚರಿಸಿದ್ವಿ.
ಆಚರಿಸಿದ್ವಿ.
ಆಚರಿಸಿದ್ವಿ.
ಹಾಂ.
ಆದರ ಆಸೆ ಪಡ್ತಿದ್ದಾನೆ.
ಇದ್ದಾನೆ.
ನಿಮ್ಮ ಗಂಡನಿಗೆ ಜೈಲು ಅಧಿಕಾರಿಗಳು ಪರಿಚಯ ಇದ್ದರೆ ಮಗನ ಬರ್ತ್ಡೇ ಆಚರಿಸಲು ಜೈಲಿನಲ್ಲಿ
ಪರ್ಮಿಷನ್.
ಪರ್ಮಿಷನ್ ಕೊಡಿಸಿ ಅಂತ ಕೇಳಲು ಬಂದೆ.
ಹಾಂ.
ಜೈಲಿನಲ್ಲಿ ಯಾಕ್ರಿ? ಜೈಲಿನಲ್ಲಿ ಬರ್ತ್ಡೇ ಆಚರಿಸಿದರೆ ಪೇಪರ್, ಟಿವಿ ಯವರು ಸುದ್ದಿ ಮಾಡ್ತಾರೆ. ನಾವು ಫೇಮಸ್ ಆಗ್ತೀವಿ. ನಿಮ್ಮ ಗಂಡನಿಗೆ ಹೇಳಿ ಪರ್ಮಿಷನ್ ಕೊಡಿಸಿ ಎಂದು ಹೇಳಿ ಪದ್ಮ ಹೊರಟಳು.
ನನ್ನ ಹೆಸರು ಗಂಗು. ನಾನು ಓದುತ್ತಿರುವ ಕಥೆಯ ಹೆಸರು ಕಾರ್ಮಿಕ್ ಗುಂಡಣ್ಣ. ಈ ಶೂಗಳಿಗೆ ಹೇಗೆ ಧರಿಸಿಕೊಂಡೆ ಬಾಸ್? ಏಟ್ ಈ ಬೂಟು ಸರಿ ಹೊಂದುವ ಶೂಗಳು ಇದೆ. ಈ ಈ ಹೀಗೆ ಹೀಗೆ ಗ್ರೇ. ನಿಜ. ನಿಂಗೆ ಈ ಶೂ ಮುಖ್ಯನಾ, ಕೆಲಸ ಮುಖ್ಯನಾ? ಹ್ಞೂ. ಇಷ್ಟು ಬೇಗ ಹೇಗೆ ಬಂದ್ರಿ? ಒಂದು ಶೂ ಬಿಚ್ಚಿ ಬಾ ಎಂದರು ಬಾಸ್.
ನನ್ನ ಹೆಸರು ರಾಮಾಂಜನೇಯ.
ಜೋರಾಗಿ ಬರಲಿ.
ನನ್ನ ಹೆಸರು ರಾಮಾಂಜನೇಯ. ನಾನು ಓದುತ್ತಿರುವ ಕಾರ್ಡ್ ಕಾರ್ಮಿಕ ಗುಂಡಣ್ಣ.
ಕಾಮಿಕ್.
ಕಾರ್ಮಿಕ್ ಗುಂಡಣ್ಣ.
ಹ್ಮ್.
ನೀವು ಪಕ್ಕದ ಮನೆಯವರ
ಹ್ಮ್.
Facebook account
Facebook.
Facebook account ಅನ್ನು ಜಾಸ್ತಿ ನೋಡಿದ್ದಾರಾ ಅಲ್ಲ? ಹೌದು, ಅವರ ಜಾಕಿನಿ ಹಾಕಿ
ಓಕೆ.
ಫೋಟೋ ತಗೊಂಡಿರೋದಕ್ಕೆ ಭಾರಿ ಆಕ್ಷೇಪ ವೈಯಕ್ತಿಕವಾಗಿದೆ.
ಹ್ಮ್ ಹ್ಮ್ ಹಾ
ಅದಕ್ಕೆ ನೀವು ಏನು ಮಾಡುವುದೇ? ನಾನು ನನ್ನ ಕಮೆಂಟ್ನಲ್ಲಿ ಶಾಂತಿ
ಹ್ಮ್ ಕಾಪಾಡಿ.
ಕಾಪಾಡಿ ಅಂತ ಹೇಳಿದ್ದೇನೆ. ಅವರ ಸೊಂಟ ನೋಡಿ ಎಷ್ಟು ಚೆನ್ನಾಗಿ
ಹ್ಮ್ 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 ಈಜುಕೊಳವನ್ನು ಹ್ಮ್ ಸ್ವಚ್ಛ ಹಾಂ ಹ್ಮ್
ಈಜುಕೊಳವನ್ನು ಸ್ವಚ್ಛ ಮಾಡಿದ್ದಾರೆ.
ನನ್ನ ಹೆಸರು ಶಶಿ. ನಾನು ಓದುತ್ತಿರೋ ಕಾಡು ಗುಂಡಣ್ಣ.
ಹಾಂ
ನಿನ್ನ ಕೆಲಸದ ರಿವ್ಯೂ ಹಾಗೆಯೇ ತುಂಬ ಕೆಟ್ಟದಾಗಿತ್ತು.
ಹ್ಮ್ ಹ್ಮ್
ಬಸ್ ಬಾಸ್
ಬಾಸ್ ಕೇಳಿದರು
ಕೇಳಿದರು
ದುಡ್ಡೇ ಎಲ್ಲ
ದುಡ್ಡೇ ಎಲೆ ಎಲ್ಲ.
ನನ್ನ ಹೆಸರು ಪರಾಗ್. ನಾನು ಓದುತ್ತಿರೋದು ಗುಂಡಣ್ಣ.
ಗುಂಡಣ್ಣ. ಹಾಂ
ವಾವ್, ಈ ಮ್ಯಾಪಲ್ಲಿ ಎಷ್ಟೊಂದು ಕೆಲಸ ಮಾಡಬೇಕು.
ನಿಲ್ ಹೇಳು.
ಹೌದು, ನನಗೂ ಹಾಗೆ ಅದು ಅನ್ನಿಸುವುದು.
ನನ್ನ ಹೆಸರು ತೇಜು. ನಾನು ಓದುವುದು ಗುಂಡಣ್ಣ.
ಹೇಳು.
ಸಾಮಾಜಿಕ.
ಹ್ಮ್
ನನ್ನ ಹೆಸರು ಅರ್ಚನಾ. ನಾನು ಓದುತ್ತಿರುವ ಕತೆ ಗುಂಡಣ್ಣ.
ಹ್ಮ್
ನಗೆ.
ಹ್ಮ್ ಇದು ಓದು ಫಸ್ಟ್.
ಮಿಸ್ ಕಿತ್ತು ಇಟ್ಕೊ.
ವ್ಯಂಗ್ಯ ಚಿತ್ರಕಾರ.
ನನ್ನ ಹೆಸರು ಪವನ.
ಜೋರಾಗಿ ಹೇಳು.
ನನ್ನ ಹೆಸರು ಪವನ.
ಹ್ಮ್
ನಾನು
ಹ್ಮ್
ಸೀಕ್ರೆಟ್ ಲೆಜೆಂಡ್.
ಹ್ಮ್ Secret agent zero.
ನನ್ನ Secret agent zero.
ಹ್ಮ್ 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 ಹ್ಮ್
ನನಗೆ ಸಿಕ್ಕಿರುವ ತೆಂಗಿನಕಾಯಿ. ನನ್ನ ಹೆಸರು ಜಬೀವುಲ್ಲಾ.
ಹಾಂ
ಗುಂಡಣ್ಣ ನಿನ್ನೆ.
ಹ್ಮ್ ಹ್ಮ್ ರಾಷ್ಟ್ರೀಯ.
ರಾಷ್ಟ್ರೀಯ.